ನಮಸ್ಕಾರ ವಿಶ್ವಬಂಧುಗಳೇ, ಎಲ್ಲರಿಗೂ ದಸರೆ, ಆಯುಧ ಪೂಜೆ ಹಾಗೂ ಮಹಾನವಮಿ ಹಬ್ಬದ ಶುಭಾಶಯಗಳು. ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ sojigada-ಸೋಜಿಗಲ್ಲಿನದೇ ಸೆಳೆತ ನಲ್ಲೇ ನಿನ್ನ ಕಂಗಳು ಅನ್ನುವ ಕವಿತೆ. sojigada-ಸೋಜಿಗಲ್ಲಿನದೇ ಸೆಳೆತ ನಲ್ಲೇ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದಿ ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರ ರೂಪಸಿಯ ಚೈತನ್ಯವೆದೆಯೊಳು. sojigada-ಸೋಜಿಗಲ್ಲಿನದೇ ಸೆಳೆತನಲ್ಲೇ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದಿ ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯವೆದೆಯೊಳು. ಸುಕೋಮಲ ಕೈ ಬೆರಳಲಿ ಬೆರಳು ರೆಕ್ಕೆ ಹಚ್ಚಿವೆ ಹೆರಳು, ಬೇರೊಂದು ಬೇಕೊಂದು ಎನ್ನುವಂತೆ ಅಚ್ಚರಿಯೇ ಹೂ ಮೊಗದಳು, ಜೀಕೋಣವೆನ್ನುವಂತ ಮುಂಗುರುಳ ಒಲವ ಭಾವಗಳು. ಸುಕೋಮಲ ಕೈ ಬೆರಳಲಿ ಬೆರಳು ರೆಕ್ಕೆ ಹಚ್ಚಿವೆ ಹೆರಳು, ಬೇಕೊಂದು ಎನ್ನುವಂತೆ ಅಚ್ಚರಿಯೇ ಹೂ ಮೊಗದಳು, ಜೀಕೋಣವೆನ್ನುವಂಥ ಮುಂಗುರುಳ ಒಲವ ಭಾವಗಳು. sojigada-ಸೋಜಿಗಲ್ಲಿನದೇ ಸೆಳೆತ ನಲ್ಲೇ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದಿ ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯ ವೆದೆಯೊಳು. ನಗೆಯ ಚಿಮ್ಮಿಸುವ ಕೆಂದುಟಿ ಏನ್ ಹನಿ ಕ್ಷಣಗಳು, ದಗೆಯಡಗದ ಯೌವನ ಉಕ್ಕಿಸುತ್ತಿದೆ ಬೆಸೆದ ಕಂಗಳು, ಬಗೆಯ ಬಿಗಿ ಉಡುಪಿನಲ್ಲಿ ಹಿತ ಬೆಚ್ಚಗಿನ ಭಾವಗಳು. ನಗೆಯ ಚಿಮ್ಮಿಸುವ ಕೆಂದುಟಿ ಜೇನ್ ಹನಿವ ಕ್ಷಣಗಳು, ದಗೆಯಡಗದ ಯೌವನ ಉಕ್ಕಿಸುತ್ತಿದೆ ಬೆಸೆದ ಕಂಗಳು, ಬಗೆಯ ಬಿಗಿ ಉಡುಪಿನಲ್ಲಿ ಹಿತ ಬೆಚ್ಚಗಿನ ಭಾವನೆಗಳು. sojigada-ಸೋಜಿಗಲ್ಲಿನದ ಸೆಳೆತನಲ್ಲೇ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದು ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯ ರೂಪವೆದೆಯೊಳು. ನವರು ದಳದೊಡಲ ಗೆಲು ಕೆಂಗುಲಾಬಿ ಲಾಬಿ ಕಾಮನೆಗಳು, ಸವರುತ್ತಿವೆ ಮುತ್ತಿನ ಕಿವಿಯೋಲೆ ಕೆನ್ನೆಗೆ ಕಚಗುಳಿಗಳು, ಬೇವು ಮರೆಸಿ ಬೆಲ್ಲ ಹುಣಿಸುವ ಬೆಸತದಿ ಬಂಧಗಳು. ನವರು ದಳದೊಡಲ ಕೆಂಗುಲಾಬಿ ಲಾವಿ ಕಾಮನೆಗಳು, ಸವರುತ್ತಿದೆ ಮುತ್ತಿನ ಕಿವಿಯೋಲೆ ಕೆನ್ನೆಗೆ ಕಚಗುಳಿಗಳು, ಬೇವು ಮರೆಸಿ ಬೆಲ್ಲ ಉಣಿಸುವ ಬೆಸತದಿ ಬಂಧಗಳು. sojigada-ಸೋಜಿಗಲ್ಲಿನದೇ ಸೆಳೆತನಲ್ಲೇ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದಿ ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯವೆದೆಯೊಳು.
ರಸಿಕನಾಗಿಸಿಹ ರತಿರೂಪು ಸೋಲದಿರಲುಂಟೆ ಈಗಲೂ, ಬಿಸಿಯುಸಿರಲಿ ಪಿಸು ಮಾತಿನದೇ ಪಲ್ಲವವೇ ಸುಸ್ವರಗಳು, ಲಸಿಕೆ ಒಲವ ಜೀವಕ್ಕೆ ಸೋಲಿಸಿ ಗೆಲ್ಲಿಸಿವೆ ನೋಟಗಳು. ರಸಿಕನಾಗಿಸಿಹ ರತಿರೂಪು ಸೋಲದಿರಲುಂಟೆ ಈಗಲೂ, ಬಿಸಿಯುಸಿರಲಿ ಪಿಸು ಮಾತಿನದೇ ಪಲ್ಲವವೇ ಸುಸ್ವರಗಳು, ಲಸಿಕೆ ಒಲವ ಜೀವಕ್ಕೆ ಸೋಲಿಸಿ ಗೆಲ್ಲಿಸಿವೆ ನೋಟಗಳು, ಸೋಲಿಸಿ ಗೆಲ್ಲಿಸಿವೆ ನೋಟಗಳು. sojigada-ಸೋಜಿಗಲ್ಲಿನದೇ ಸೆಳೆತ ನಲ್ಲೆ ನಿನ್ನ ಕಂಗಳು, ಗಾಜಿನ ಪುತ್ತಳಿಯೊಲು ತಿದ್ದಿ ತೀಡಿದ ಅಂಗಾಂಗಗಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯವೆದೆಯೊಳು, ರಾಜಿಗೊಳ್ಳದ ಚಿತ್ರರೂಪಸಿಯ ಚೈತನ್ಯವೆದೆಯೊಳು. ನಮಸ್ಕಾರ.